ಇದೇ ಗುಹೆಯಲ್ಲಿ ಮಹಾವಚನಗಾರ್ತಿ ಅಕ್ಕಮಹಾದೇವಿಯವರು ತಮ್ಮ ಕೊನೆಯ ಕ್ಷಣಗಳನ್ನ ಕಳೆದಿತ್ತು. ನೀವೇನಾದ್ರೂ ಶ್ರೀಶೈಲಂ ಹೋದ್ರೆ ಮಿಸ್ ಮಾಡದೆ ಹೋಗುವಂತ ಸ್ಥಳ ಈ ಅಕ್ಕಮಹಾದೇವಿ ಕೇವ್ಸ್. ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ ಡೆಕ್ಕನ್ ಬಾಯ್. ದಿನಕ್ಕೆ ಕೇವಲ ನೂರು ಜನಕ್ಕೆ ಮಾತ್ರ ಇಲ್ಲಿ ಹೋಗಲು ಅವಕಾಶ ಇರೋದ್ರಿಂದ ಬೆಳಿಗ್ಗೆ ಐದುವರೆಗೆ ಬಂದು ಪಾತಾಳಗಂಗೆ ರೋಪ್ ವೇ ಕೌಂಟರ್ ಅಲ್ಲಿ ಲೈನ್ ನ ಹಚ್ಚಬೇಕು. ಎಕ್ಸಾಕ್ಟ್ ಸಿಕ್ಸ್ ಎ ಗೆ ಓಪನ್ ಆಗೋ ಈ ಕೌಂಟರ್ ಅಲ್ಲಿ ಹೆಸರನ್ನ ಬರ್ಸಿ ನೈನ್ ಟು ಲೆವೆನ್ ಎ ಒಳಗಡೆ ಪಾತಾಳಗಂಗೆ ಮೇನ್ ಕೌಂಟರ್ ನ ರೀಚ್ ಆಗ್ಬೇಕು. ನಿಮ್ ಹೆಸರನ್ನ ಕರೆಯೋವರೆಗೂ ವೇಟ್ ಮಾಡಿ, ಕರ್ದ್ ಮೇಲೆ ಈ ಲವ್ಲಿ ಲೇಡಿ ಹತ್ರ ಎಲ್ಲಾ ಡೀಟೇಲ್ಸ್ ನ ಕೊಟ್ಟು ನೆಕ್ಸ್ಟ್ ಕೌಂಟರ್ ಗೆ ಹೋಗಿ six fifty rupees per person ticket ನ ತಗೊಂಡು ಬೋರ್ಡಿಂಗ್ ಪಾಯಿಂಟ್ ನ ರೀಚ್ ಆದ್ರೆ ಸಾಕು, ಐವತ್ತು ಜನರ ಎರಡ್ ಗ್ರೂಪ್ಸ್ ನ ಮಾಡಿ ನಿಮ್ಗೆ ಕಳಿಸ್ತಾರೆ. ಈ boat journey one side eighteen kilometers ಇದ್ದು, ಈ ಇಡೀ ಜರ್ನಿಲಿ ನಿಮ್ಗೆ ಕಾಣೋ ನೇಚರ್ ವ್ಯೂಸ್ ಮಾತ್ರ ಮೈಂಡ್ ಬ್ಲೋಯಿಂಗ್. ಆಲ್ಸೋ ಟಿಕೆಟ್ ನ ಸೇಫ್ ಆಗಿ ಇಟ್ಕೊಂಡು ವಾಟರ್ ಬಾಟಲ್, ಸ್ನಾಕ್ಸ್ ಎಲ್ಲ ಬೇಕಾದ್ರೆ ಪ್ರೀ ಪ್ರಿಪೇರ್ಡ್ ಇರೋದನ್ನ ಮರಿಬೇಡಿ, as there are no shops in caves. And finally we boarded after one and half hour long boat journey. ಇಲ್ಲಿಂದ ಟೂ ಹಂಡ್ರೆಡ್ ಮೀಟರ್ಸ್ ನಡೆದ್ರೆ ಸಾಕು, ಸಿಗೋದೇ ಈ ಅದ್ಭುತ ಗುಹೆಗಳಿಗೆ ತೋರಣ ತರ ಸೃಷ್ಟಿಯಾಗಿರೋ ಈ two hundred feet wide rock arch ಯಾವುದೇ ಎಕ್ಸ್ಟರ್ನಲ್ ಸಪೋರ್ಟ್ ಇಲ್ಲದೆ ನಿಂತಿರೋದೇ ವಿಸ್ಮಯ. ಅಕ್ಕ ಮಹಾದೇವಿಗೆ ನಮಸ್ಕಾರ ಮಾಡಿ ಗುಹೆಯೊಳಗೆ ಹೋಗೋಣ ಬನ್ನಿ. ಕೇವ್ಸ್ ಒಳಗಡೆ ಅಪ್ರಾಕ್ಸಿಮೇಟ್ಲಿ ಹಂಡ್ರೆಡ್ ಮೀಟರ್ಸ್ ಹೋದ್ರೆ ಸಿಗುತ್ತೆ ಸ್ವಯಂಭು ಶಿವಲಿಂಗ. ಈ ಶಿವಲಿಂಗನ ಮುಟ್ಟೋಕೆ ಒಂದ್ ಸರ್ತಿ ಒಬ್ರು ಮಾತ್ರ ಹೋಗಲು ಸಾಧ್ಯ. ಅಕ್ಕ ಮಹಾದೇವಿ ಅವರು ಎಲ್ಲವನ್ನೂ ತೊರೆದು ಶ್ರೀಶೈಲ ಮಲ್ಲಿಕಾರ್ಜುನನೇ ತನ್ನ ಗಂಡ ಎಂದುಕೊಂಡು ಕರ್ನಾಟಕದಿಂದ ಶ್ರೀಶೈಲಂನ ಈ ಸ್ಥಳಕ್ಕೆ ಬಂದು ಇಲ್ಲಿನ ಶಿವಲಿಂಗಕ್ಕೆ ಪೂಜೆ ಮಾಡ್ತಾ ಇಲ್ಲೇ ತಪಸ್ಸನ್ನು ಮಾಡಿ ಹತ್ತಿರದಲ್ಲೇ ಐಕ್ಯರಾದ್ರು ಅಂತ ಹೇಳ್ತಾರೆ.